ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮಾಡಲಾಗಿದೆ. ಯಾಕಂದ್ರೆ ಇದರಲ್ಲಿ ಈ ವರ್ಷದ ಒಂದು ಮೌಲ್ಯಾಂಕನ ಪರೀಕ್ಷೆಯಲ್ಲಿ ವಿಜ್ಞಾನ ವಿಷಯದ ಭಾಗ ಒಂದರಲ್ಲಿ ಪರೀಕ್ಷೆಯಲ್ಲಿ ಯಾವ ಚಿತ್ರಗಳನ್ನ ಕೇಳಬಹುದು ಮತ್ತು ನೀವು ಯಾವ್ಯಾವ ಡಯಾಗ್ರಾಮ್ಸ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೇಗಿಲಿನ ಚಿತ್ರವನ್ನ ತಾವು ಪ್ರಾಕ್ಟೀಸ್ ಮಾಡಬೇಕು. ಅದರಲ್ಲಿ ಈಚು ಮತ್ತು ನೇಗಿಲಿನ ಕುಳ ಈ ಭಾಗಗಳನ್ನ ಗುರುತಿಸಬೇಕಾಗತ್ತೆ. ನಂತರ ಎರಡನೇ ಚಿತ್ರದಲ್ಲಿ ಚಿತ್ರ ಒಂದು ಪಾಯಿಂಟ್ ಒಂದು ಅದರಲ್ಲಿ ಬಿ ಚಿತ್ರ ಎಡೆಕುಂಟೆಯ ಚಿತ್ರವನ್ನು ತಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅದರಲ್ಲಿ ಮೇಳಿ, ಕೈ ಹಿಡಿಕೆ, ನೊಗ, ಸರಳು ಮತ್ತು ಬಾಗಿದ ತಟ್ಟೆಯನ್ನ ಗುರುತಿಸಬೇಕು. ಮೂರನೇದಾಗಿ ಸೂಕ್ಷ್ಮ ಜೀವಿಗಳ ಕುರಿತು ಚಿತ್ರ ಇದೆ. ಮೊದಲನೇದು ಕ್ಲೆಮಿಡೋಮೊನಾಸ್, ಅಮೀಬಾ ಮತ್ತೆ ಪ್ಯಾರಮಿಸಿಯಂ. ಕ್ಲೆಮಿಡೋಮೊನಾಸ್ ನೋಡಿ, ಇಲ್ಲಿ ಬಟ್ಟಲಿನ ಆಕಾರದ ಪತ್ರಹಿತನ್ನ ತೋರಿಸಬೇಕು, ಎರಡು ಕಷಾಂಗಗಳನ್ನ ತೋರಿಸಬೇಕಾಗತ್ತೆ. ನಂತರ ಅಮೀಬಾದ ಚಿತ್ರ ತಾವು ಪ್ರಾಕ್ಟೀಸ್ ಮಾಡೇ ಇರ್ತೀರಿ. ನಂತರ ಪ್ಯಾರಾಮಿಸಿಯಂ ಚಿತ್ರ, ಪ್ಯಾರಾಮಿಸಿಯಂನ ಸುತ್ತಲೂ ಲೋಮಾಂಗವನ್ನು ತಾವಿಲ್ಲಿ ತೋರಿಸಬೇಕಾಗತ್ತೆ. ನಂತರ ಶಿಲೀಂಧ್ರಗಳ ಚಿತ್ರ, ಚಿತ್ರ ಎರಡು ಪಾಯಿಂಟ್ ನಾಲ್ಕು, ಅದರಲ್ಲಿ ಬ್ರೆಡ್ ಮೌಲ್ಡ್, ಪೆನಿಸಿಲಿಯಂ ಮತ್ತು ಆಸ್ಪೆರ್ಜಿಲ್ಲಸ್ ನ ಚಿತ್ರವನ್ನು ತಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಪರೀಕ್ಷೆಯಲ್ಲಿ ಈ ಕುರಿತು ಚಿತ್ರವನ್ನ ಕೇಳಬಹುದು. ಮುಂದಿನ ಒಂದು ಚಿತ್ರ ನೈಟ್ರೋಜನ್ ಚಕ್ರದ ಒಂದು ರೂಪರೇಷೆಯನ್ನು ತಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಯಾವ ರೀತಿ ನೈಟ್ರೋಜನ್ ವಾತಾವರಣದಿಂದ ಭೂಮಿಯಲ್ಲಿ ಚಲನೆ ಆಗತ್ತೆ, ನಂತರ ಭೂಮಿಯಿಂದ ಮತ್ತೆ ಅದು ವಾತಾವರಣಕ್ಕೆ ಯಾವ ರೀತಿ ಹಿಂತಿರುಗುತ್ತೆ ಅನ್ನೋದನ್ನ ಚಕ್ರದ ಅಥವಾ ಆ ಒಂದು ರೂಪರೇಷೆಯನ್ನು ತಾವಿಲ್ಲಿ ಪ್ರಾಕ್ಟೀಸ್ ಮಾಡಿ ಪರೀಕ್ಷೆಯಲ್ಲಿ ಬರಿಬೇಕಾಗತ್ತೆ. ಮುಂದಿನ ಒಂದು ಚಿತ್ರ ಕಿವಿಯ ಚಿತ್ರ. ಸೊ ಮಾನವನ ಕಿವಿಯಲ್ಲಿ ತಮಟೆಯನ್ನ ಮತ್ತೆ ಒಳ ಕಿವಿಯನ್ನ ಗುರುತಿಸಿರುವಂತಹ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಚಿತ್ರ ಒಂಬತ್ತು ಪಾಯಿಂಟ್ ಹದಿನಾರು, ಇದನ್ನು ಕೂಡ ಪರೀಕ್ಷೆಯಲ್ಲಿ ಕೇಳುವಂತ ಚಾನ್ಸಸ್ ಇದೆ. ಸೊ ಇದಿಷ್ಟು ಭಾಗ ಒಂದರಲ್ಲಿ ಕೇಳಬಹುದಾದಂತಹ ಚಿತ್ರಗಳನ್ನ ತಾವು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ಮುಂದಿನ ವಿಡಿಯೋದಲ್ಲಿ ಭಾಗ ಎರಡರಲ್ಲಿ ಯಾವ್ಯಾವ ಚಿತ್ರಗಳನ್ನ ಎಕ್ಸಾಮ್ ದಲ್ಲಿ ಕೇಳಬಹುದು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಆ ಒಂದು ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಇಲ್ಲಾಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.